ಜನವರಿ 21ರಂದು ಶ್ರೀ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮುಖಂಡರಾದ ಗುಂಡು ಐನಾಪುರ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲಾ ಅಂಬಿಗರ ಯುವ ಸೇನೆ ಸಂಸ್ಥಾಪಕರಾದ ಆನಂದ ಕದ್ದರ್ಗಿ ಮತ್ತು ಪದಾಧಿಕಾರಿಗಳು ಸಮಾನ ಮನಸ್ಕರ್ ಯುವಕರ ಸಂಘಟನೆ ವತಿಯಿಂದ ಜನವರಿ 21ರಂದು ನಡೆಯುವ 904ನೇ ಶ್ರೀ ಅಂಬಿಗರ ಚೌಡಯ್ಯ ಅವರ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ಗುಂಡು ಐನಾಪುರ ಅವರನ್ನು ಆಯ್ಕೆ ಮಾಡಿರುವುದಾಗಿ ತಿಳಿಸಿದರು.
ಕಳೆದ ವರ್ಷ ಅಂದರೆ ಜನವರಿ 21, 2023ರಂದು ಅಂಬಿಗರ ಜಯಂತ್ಯೋತ್ಸವ ಅಂದರೆ ವಿಭಿನ್ನವಾಗಿ ಪ್ರತಿ ವರ್ಷ ನಾವು ಸರ್ಕಾರಿ ಸವಲತ್ತಿನ ಪ್ರಕಾರ ಅಫಿಷಿಯಲಿ ಹಾಕಿ ಜಯಂತ್ಯೋತ್ಸವ ಆಚರಣೆ ನಡೀತಾ ಇತ್ತು. ಸೊ ಲಾಸ್ಟ್ ಟೈಮ್ ನಾವೆಲ್ಲರೂ ಯುವ ಬಳಗ ಸೇರ್ಕೊಂಡು ಅಂದರೆ ಕಲಬುರಗಿ ಜಿಲ್ಲೆಯ ಎಲ್ಲ ಏರಿಯಾ ಹಿಡ್ಕೊಂಡು ಕಸಿ ಪ್ರತಿ ತಾಲೂಕಿನ ಕೆಲವೊಂದು ಮೇನ್ ಮೇನ್ ಮುಖಂಡರು ಯಾರು ಇರ್ತೀವಿ ಎಲ್ಲರೂ ಸೇರಿಕೊಂಡು ಒಂದು 10ರಿಂದ 12 ಸಾವಿರ ಜನ ಸೇರಿಸ್ಕೊಂಡು ನಾವು ಕೊನೆ ಬಾರಿ ನಾವು ಮೆರವಣಿಗೆ ತೆಗೆದುಕೊಂಡು ಒಂದು DJ sound ಆಗಿರ್ಬೋದು ಅಥವಾ ನಮ್ಮ ಭವ್ಯ ಮೂರ್ತಿ ಅಂದರೆ ಅಂಬಿಗರ ಚೌಡಯ್ಯನವರ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಮೆರವಣಿಗೆ ತೆಗೆದುಕೊಂಡು ನಾವು ತಿಮ್ಮಾಪುರಿ ಸರ್ಕಲಿಂದ ಜಗತ್ ಸರ್ಕಲ್ವರೆಗೂ ಬಂದು ಸಂಭ್ರಮಾಚರಣೆ ನಾವು ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವ ಲಾಸ್ಟ್ ಟೈಮ್ ನಾವು ಆಚರಣೆ ಮಾಡಿದ್ದೀವಿ. ಸೊ ಅದೇ ಥರವಾಗಿ ಲಾಸ್ಟ್ ಟೈಮ್ ನಾವು ಆನಂದ್ ಕದ್ದರ್ಗಿ ಅಂತ ನಮ್ಮ ಎಲ್ಲ ಯುವ ಬಳಗ ಸೇರ್ಕೊಂಡು ಕೇಸಿ ಆನಂದ್ ಕದ್ದರ್ಗಿ ಅವ್ರನ್ನ ಅಧ್ಯಕ್ಷ ಮಾಡಿಕೊಂಡು ಅವರ ಅಧ್ಯಕ್ಷತೆಯಲ್ಲಿ ಕೊನೆ ಬಾರಿ ನಾವು ಯಶಸ್ವಿಯಾಗಿ ನಾವು ಜಯಂತ್ಯೋತ್ಸವನ ಆಚರಣೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಬಾರಿ ಅಂದರೆ ನಾನು ಚಿತ್ತಾಪುರ ತಾಲೂಕಿನ ಕೂಲಿ ಸಮಾಜ ಅಧ್ಯಕ್ಷತೆ, ಗುಂಡು ಐನಾಪುರ್ ಅಂತ ನನ್ನ ಹೆಸರು. ಸೊ ಮೊದಲನೇದಾಗಿ ಚಿತ್ತಾಪುರ ಕೂಲಿ ಸಮಾಜ ಜನತೆಗೆ ನಾನು ವಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾರಣ ಯಾಕಪ್ಪ ಅಂದ್ರೆ ನಮ್ಗೆ ಕೊಟ್ಟಿರ್ತಕ್ಕಂಥದ್ದು ಸಮಾಜ ಮುಖ ಕೊಟ್ಟಿದ್ದು, ಸಮಾಜದಾಗ ನಮ್ಮದು ಮುಂದೆ ತಳ್ಕೊಂಡು ಬಂದಿದ್ದು ಚಿತ್ತಾಪುರ ಕೂಲಿ ಸಮಾಜದಿಂದ ನಮ್ಮ ಮುಖ ಹೊರಗಡೆ ಕೊಟ್ಟಿದೆ. ಆ ಜನಕ್ಕೆ ನಾನು ತುಂಬ ಚಿರಋಣಿಯಾಗಿರ್ತೀನಿ ಮತ್ತು ಅವರ ಆಶೀರ್ವಾದನೂ ಮುಂದೆನೂ ಬಯಸ್ತೀನಿ ನಾನು. ಈ ರೀತಿ ನಮ್ಮದೆಲ್ಲ ಜನಸೇವೆ ನೋಡಿಕೊಂಡು ನಮ್ಮ ಸಮಾಜ ಕಾಳಜಿ ನೋಡ್ಕೊಂಡು ಕೇಸಿ ಇವತ್ತು ನನ್ನನ್ನು ಈ ಜಯಂತ್ಯೋತ್ಸವ ಸಮಿತಿ ಅಂತಂದರೆ ಅಂಬಿಗರ ಯುವ ಸೈನ್ಯದ ಜಯಂತ್ಯೋತ್ಸವ ಸಮಿತಿ ನಾವೇನು ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಂದರೆ ಹಿಂದೆ ಆಗಿರಲಿಲ್ಲ, ಕೊನೆ ಬಾರಿ ಪ್ರಥಮ ಬಾರಿಗೆ ನಾವು ಅಷ್ಟು ಅದ್ದೂರಿ ಹಾಕಿ ನಾವು ಮಾಡಿದ್ವಿ. ಅದೇ ರೀತಿಯಾಗಿ ಈ ಬಾರಿನೂ ಅದಕ್ಕಿಂತ ಚೆನ್ನಾಗಿ ಮಾಡ್ಬೇಕಂತ ಒಂದು ನಿರ್ಣಯ ತೆಗೆದುಕೊಂಡು ಎಲ್ಲ ಯುವ ಬಳಗ ಸೇರ್ಕೊಂಡು ಕೇಸಿ ಇವತ್ತು ನನ್ನನ್ನು ಅಧ್ಯಕ್ಷರೇ ಮಾಡಿದ್ದೀರಿ. ಇದಕ್ಕೆ ನಾನು ಎಲ್ರಿಗೂ ಚಿರಋಣಿಯಾಗಿರ್ತೀನಿ. ನಮ್ಮ ಅಂಬಿಗರ ಸೇವಾದಳದ್ದು ಮತ್ತು ನಮ್ಮ ಕೂಲಿ ಸಮಾಜದ ಮುಖಂಡರು ಅಂದರೆ ನಮ್ಮ ಶಿವ ಹನುಗುಂಟಿಯವರಾಗಿರ್ಬೋದು, ಸಂದೇಶ್ ಕಮಕನವರಾಗಿರ್ಬೋದು, ನಮ್ಮ ಬೆಣ್ಣೂರವ್ರು ಅಂದರೆ ಅಂಬಿಗರ ಸೇವಾದಳದ ರಾಜ್ಯಾಧ್ಯಕ್ಷರ ಸಂತೋಷ್ ಬೆಣ್ಣೂರಾಗಿರ್ಬೋದು, ಶರಣು ಕಿರ್ಸಾವಳಿಗೆಯವರು, ಮತ್ತೊಂದಿಗೆ ಮಾಂತೇಶ್ ಸೊನ್ನ, ಮಾಂತೇಶ್ ಅವರು, ಮತ್ತೊಂದಿಗೆ ರಾಜು ಸೊನ್ನ ಅವರು. ಅಂದರೆ ಇವಾಗ ನನ್ನ ಅಧ್ಯಕ್ಷ ಮಾಡಿದ್ದಾರೆ, ಇನ್ನೂ 4 ಜನನ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮಲ್ಲು ವಾಲಿಕರು ಮತ್ತು ಶರಣು ಕಿರ್ಸಾವಳಗಿ, ಮತ್ತೊಂದಿಗೆ ಶಂಕರ್ ತಳವಾರ್ ಅವರು ಅಂದರೆ ಪಂಚಶೀಲ್ ನಗರ ಶಂಕರ್ ತಳವಾರ್ ಅವರು, ಇನ್ನೊಬ್ಬರು ಮಾಂತೇಶ್ ಹರವಾಳ್ ಅಂತ 4 ಜನ ಉಪಾಧ್ಯಕ್ಷರು ಮಾಡಿಕೊಂಡು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಮಡಿವಾಳ್ ಬೆಳವಣಿಗೆ ಅವ್ರನ್ನ ಆಯ್ಕೆ ಮಾಡಿ ಇದೊಂದು ನಮ್ಮದೊಂದು ಅಂದರೆ ಯುವ ಸೈನ್ಯ ಅಂತ ಯಾವುದೇ ಥರದ ಸಂಘ ಪರಿವಾರ ಕಟ್ಕೊಂಡು ಕೇಸಿ ಅದರದ್ದೇ ಆಗಿರ್ಕೊಂಡು ಸ್ವಂತ ಇದು ಮೇರೆದಲ್ಲ, ಇದು ಸಮಾಜ ಕಾಳಜಿ ಕುರಿತದ. ಸಮಾಜದ ನಾವು ನಿಜ ಶರಣಂದು 12ನೇ ಶತಮಾನದಲ್ಲಿ ಹಿಡಿದು ಇಲ್ಲಿ ತನಕ ನಾವೇನು ಕಂಡುಕೊಂಡು ಬಂದಿದ್ದೀವಿ, ಅವ್ರದ್ದು ಜಯಂತಿಯನ್ನು ನಾವು ಸಂಭ್ರಮಾಚರಣೆ ಹಾಕ್ಕೊಂಡು ನಮ್ಮ ಕೂಲಿ ಸಮಾಜ ಒಗ್ಗಟ್ಟಾದಂಥ ಕೇಶಿ ಮುಂದೆ ತೋರಿಸ್ಕೊಳ್ಳೋ ಸಲುವಾಗಿ ನಾವು ಇದೊಂದು ಜಯಂತಿ ಸಮಿತಿ ಕಟ್ಕೊಂಡು ಕೇಸಿ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number 7899328915.